Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಕಿಚನ್ ಟೂರ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆ ಪುಟ್ಟ ಅಡುಗೆ ಮನೆ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ ಇವಾಗ ಕಿಚನ್ ಟೂರ್ ಮಾಡೋಣ.
ಫ್ರೆಂಡ್ಸ್ ಬನ್ನಿ, ಇವಾಗ ನಿಮ್ಗೆ ತೋರಿಸ್ತೀನಿ ನನ್ನ ಪುಟ್ಟ ಅಡುಗೆ ಮನೆ ಹೇಗಿದೆ ಅಂತ. ಸೊ ಇದು ಎಂಟ್ರೆನ್ಸು ನೋಡಿ, ಈ ರೀತಿ ಆರ್ಟಿಫಿಷಿಯಲ್ ಎಲೆಯಲ್ಲಿ ಡೆಕೋರೇಟ್ ಮಾಡಿದ್ದೀನಿ. ಹಾಗೆ ಮುಂದೆ ಬಂದರೆ ಸೊ ಇಲ್ಲೊಂದೆರಡು ಪಾತ್ರೆ ಇಟ್ಟಿದ್ದೀನಿ. ಅದು ಈಗ ತಾನೇ ಅವರೆಕಾಳು ಬಿಡಿಸಿ ನೆನೆ ಹಾಕಿರೋದು. ಸೊ ಆಮೇಲೆ ಕಟ್ಟೆ ಮೇಲೆ ಇಟ್ಬಿಡ್ತೀನಿ. ಫ್ರಿಡ್ಜ್ ಮೇಲೆ ಏನಿದೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲೊಂದು ಪುಟ್ಟ ಪ್ಲ್ಯಾಂಟು ಮತ್ತು ಇಲ್ಲಿ ಮನಿ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ಅದಾದಮೇಲೆ ನೋಡಿ ಫ್ರಿಜ್ಜು. ಸೊ ಪಕ್ಕದಲ್ಲಿ ಏನಿದೆ ಅಂದರೆ ಇದು ಸ್ಟೋರೇಜ್ ಬಾಕ್ಸು, ಆನ್ಲೈನಲ್ಲೇ ತೊಗೊಂಡಿರೋದು. ಆ್ಯಂಡ್ ಅಡುಗೆ ಮನೆಯಲ್ಲಿ ತುಂಬಾ ಇರುವೆಗಳು, ಸೊ ಅದಕ್ಕೆ ಲಕ್ಷ್ಮಣ್ ರೇಖೆಯಲ್ಲಿ ಇಟ್ಟಿದ್ದೀನಿ. ಮತ್ತು ಗ್ರೀನ್ ಟೀ ಬಾಕ್ಸ್ ಕೂಡ ಇಲ್ಲೇ ದಿನ ಯೂಸ್ ಮಾಡೋದ್ರಿಂದ ಅಲ್ಲೇ ಇಟ್ಬಿಟ್ಟಿದ್ದೀನಿ. ಆಮೇಲೆ ಧರ್ಮಸ್ಥಳದ್ದು ತೀರ್ಥ ಇತ್ತು, ಅದು ಹಂಗೆ ಇಟ್ಬಿಟ್ಟಿದ್ದೀನಿ. ಅದರ ಮೇಲ್ಗಡೆ ಇರೋದನ್ನ ಇದ್ದಿದ್ದಂಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅಡುಗೆ ಮನೆ ಹೇಗಿದೆಯೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಆನ್ಲೈನಲ್ಲಿ ತೊಗೊಂಡಿರೋಂಥ ಬಾಕ್ಸು. ಇಲ್ಲಿ ನೋಡಿ ಒಂದು ಆಯಿಲ್ ಡಬ್ಬ ಇಟ್ಟಿದ್ದೀನಿ. ಆಮೇಲೆ ಕುಡಿಯೋ ನೀರು can. So 2 can use ಮಾಡ್ತೀವಿ ನಾವು. ಮತ್ತು ಇಲ್ಲಿ ಜರಡಿ ಯಾವಾಗಲೂ ಆಡ್ತಿರ್ತೀವಿ, ಅದಕ್ಕೆ ನ್ಯೂಸ್ ಪೇಪರು ಜರಡಿ ಎಲ್ಲ ಅಲ್ಲಿ ಇಟ್ಬಿಟ್ಟಿದ್ದೀವಿ. ಈಗ ನಮ್ಮದು ಓವೆನು, ಇದು ಜಾಸ್ತಿ ನಾವು ಯೂಸ್ ಮಾಡೋದೇ ಇಲ್ಲ, ಅದಕ್ಕೆ ಒಂದು ಸದ್ಯಕ್ಕೆ ಒಂದು ಮೂಲೆಯಲ್ಲಿ ಇಟ್ಬಿಟ್ಟಿದ್ದೀವಿ. ನಮಗೆ ಬೇಕಾದಾಗ ಹಾಗೆ ಅಲ್ಲೇ ಸ್ವಿಚ್ ಬೋರ್ಡ್ಗೆ ಇದು ಮಾಡಿಕೊಂಡು ಯೂಸ್ ಮಾಡ್ತೀವಿ. ಈಗ ನೋಡಿ ಮಿಕ್ಸಿ ಜಾರೆಲ್ಲ ಅದ್ರ ಮೇಲೆ ಇಟ್ಟಿದ್ದೀನಿ. ಸೊ ಮಿಕ್ಸಿ ಇಲ್ಲಿಟ್ಟಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಇಕ್ಕಟ್ಟು ಅನಿಸುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಹಣ್ಣು ತರಕಾರಿಗಳೆಲ್ಲ ಜಾಸ್ತಿ ಇದ್ದಾಗ ಹಿಂಗಾಗೋದು. ನೋಡಿ ಮಿಕ್ಸಿ ಜಾರೆಲ್ಲ ಅಲ್ಲೇ ಇಟ್ಬಿಟ್ಟಿದ್ದೀನಿ. ಮೇಲ್ಗಡೆ ಏನಿದೆ ಅಂತ ತೋರಿಸ್ತೀನಿ. ಮೇಲ್ಗಡೆ ಕಬರ್ಡ್ ರೋಲ್ ಏನಿದೆ ಅಂತ ಮೇಲ್ಗಡೆ ಫುಲ್ಲು ಗ್ಲಾಸ್ ಐಟಮ್ ಇಟ್ಬಿಟ್ಟಿದ್ದೀನಿ. ಸೊ ನೋಡಿ ಇದೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಆಮೇಲೆ ಸ್ಟೀಲ್ ಡಬ್ಬಗಳು, ಸೊ ಅದರಲ್ಲಿ ಒಂದು ಸ್ವಲ್ಪ ದಿನಸಿ ಐಟಮ್ನೆಲ್ಲ ಸ್ಟೋರೇಜ್ ಮಾಡಿದ್ದೀನಿ. ಈ ಕಡೆ ಪಕ್ಕದಲ್ಲಿ ಇನ್ನೊಂದು ಬಾಕ್ಸಲ್ಲಿ ನೋಡಿದ್ರೆ ಇಲ್ಲೂ ಅಷ್ಟೇ ಎಲ್ಲ ಸ್ಟೋರೇಜ್ ಮಾಡಿದ್ದೀನಿ ನಾನು ಒಂದು ಡಬ್ಬದಲ್ಲಿ. ಯಾವಾಗಲೂ ಯೂಸ್ ಮಾಡುವಂತಹ ಐಟಮ್ಸ್ನ ಒಂದು ಕವರಲ್ಲಿಟ್ಟು ಡಬ್ಬದೊಳಗಡೆ ಇಟ್ಬಿಟ್ಟಿದ್ದೀನಿ. ನಾನು ಆನ್ಲೈನಲ್ಲಿ ಒಂದು ಚೆನ್ನಾಗಿರೋ ಡಬ್ಬಗಳೆಲ್ಲ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವಾಗಾದರೂ ಆರ್ಡ್ರ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಎಲ್ಲ ಒಂದೇ ಡಬ್ಬದಲ್ಲಿ ಕ್ಲೀನಾಗಿ ಜೋಡಿಸೋ ಥರ ಆಗಬೇಕು. ಸೊ ಈಗ ನೋಡಿ, ಟೊಮೊಟೊ ಹಣ್ಣು ನಾವು ತೋಟದಲ್ಲಿ ಫ್ರೀಯಾಗಿ ಕೊಟ್ಟರು ನಮಗೆ. ಸೊ ಅದಕ್ಕೆ ಎಷ್ಟಿದೆ ಟೊಮೊಟೊ ಹಣ್ಣು. ಆಮೇಲೆ ಬಾಳೆಹಣ್ಣು ಕೂಡ ಪಾಪುಗೆ ಅಂತಲೇ ಬಾಳೆಹಣ್ಣು ತಂದಿರೋದು. ಈಗ ನೋಡಿ, ಕುಡಿಯೋ ನೀರು ಒಂದು ಬಿಂದಿಗೆ ಮತ್ತು ನೀರು ಕ್ಯಾನ್ ಒಂದಿದೆ. ಸೊ ಈ ಪಾತ್ರೆಯಲ್ಲೂ ಕೂಡ ನೀರು ಇಟ್ಟಿದ್ದೀನಿ. ಸೊ ಏನಾದರೂ ಹಣ್ಣು ತರಕಾರಿ ಏನಾದರೂ ತಟ್ಟೆ ಎಲ್ಲ ತೊಳ್ಕೊಳಕ್ಕೆ ಇಟ್ಟಿದ್ದೀನಿ. ಹೀಗೆ ಇಲ್ಲಿ ಒಂದು ಸ್ವಲ್ಪ ಒಂದು ಟ್ರೀ ಮತ್ತು ಒಂದು ಟೆಡಿ ಬೇರ್ ಇಟ್ಟು, ಇದು ರುಬ್ಬೋ ಗುಂಡು ಚಿಕ್ಕದಿತ್ತು. ಸೊ ಅದನ್ನು ಇಟ್ಟು ಈ ರೀತಿ ಜೋಡಿಸಿದ್ದೀನಿ. ಹಾಗೆ ಕಿಟಕಿ. ಸೊ ಇಲ್ಲೊಂದು ಇದು ಇಟ್ಟಿದ್ದೀನಿ ನೋಡಿ, ಸೌಟ್. ಅದು ಏನಕ್ಕೆ ಅಂದರೆ ಮೇಲ್ಗಡೆ ಡಬ್ಬ ನಂಗೆ ಅನ್ಸಲ್ಲ ಎತ್ಕೊಳ್ಳೋಕ್ಕೆ, ಅಲ್ಲಿ ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ಎರಡು ಟಿಫನ್ ಬಾಕ್ಸು ಅವಾಗವಾಗ ಯೂಸ್ ಮಾಡ್ತೀನಿ, ಅದಕ್ಕೆ ಅಲ್ಲೇ ಇಟ್ಟಿದ್ದೀನಿ. ಕುಕ್ಕರ್ಗಳೆರಡು ಇಲ್ಲಿ ಇಟ್ಟಿದ್ದೀನಿ. ಆಮೇಲೆ ಆಯಿಲ್ ಡಬ್ಬ, ಆಮೇಲೆ ದೋಸೆ ಹಾಕೋ ಪ್ಯಾನು. ಸೊ ಮೇಲ್ಗಡೆ ಬಾಕ್ಸಲ್ಲಿ ಏನೇನಿದೆ ಅಂದರೆ, ನಾನು ಡೈಲಿ ಅಡುಗೆಗೆ ಏನೇನು ಯೂಸ್ ಮಾಡ್ತೀನೋ ಉಪ್ಪು, ಸಕ್ಕರೆ, ಕಾಫಿ ಪುಡಿ ಎಲ್ಲ ಈ ಡಬ್ಬದಲ್ಲೇ ಇಟ್ಟಿದ್ದೀನಿ. ಸೊ ಇದು ನಾನು ಯಾವಾಗಲೂ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಸೊ ಇಲ್ಲಿ ಹತ್ರದಲ್ಲಿ ಸಿಗೋ ಥರ ಇಲ್ಲಿ ಐಟಮ್ ಇಟ್ಟಿದ್ದೀನಿ. ಇದು ನೋಡಿ, ಮಾಮ್ಸ್ ಕಿಚನ್ ಅನ್ನೋದು ನಾನು ಆನ್ಲೈನಲ್ಲಿ ತೊಗೊಂಡೆ. ಮತ್ತು ಇದು ಇದ್ರ ಥರ ಇದೆ ನೋಡಿ, ಸೌಟ್ ಥರ, ಅದೂ ಅಷ್ಟೇ, ಅದನ್ನು ಕೂಡ ಎಲ್ಲ ಆನ್ಲೈನಲ್ಲೇ ಶಾಪ್ ಮಾಡಿರೋದು. ತುಂಬ ದಿವಸ ಆಯಿತು ಇದನ್ನು ನಾನು ಇಲ್ಲೇ ಜೋಡಿಸಿ, ಇದನ್ನು ಮಾತ್ರ ತೆಗ್ದಿಲ್ಲ ನನಗೆ. ಇಲ್ಲಿ LED ಲೈಟೆಲ್ಲ ಹಾಕಿದ್ದೆ ನಾನು, ಬಟ್ ಚಿಮಣಿ ಹತ್ರ ಎಲ್ಲ ತೆಗೆದ್ಬಿಟ್ಟೆ, ಅದೆಲ್ಲ ಬಂದುಬಿಡ್ತಾಯಿತ್ತು ಅಂತ ತೆಗೆದ್ಬಿಟ್ಟೆ. ಅದಕ್ಕೆ ಅಡುಗೆ ಮನೇಲಿ ಲೈಟ್ ಕಡಿಮೆ ಆಗಿದೆ. ಸೊ ಇಲ್ಲಿ ಚಿಕ್ಕದಾಗಿ ಒಂದು ಒಳ್ಳೆ ಸ್ವಲ್ಪ ಲುಕ್ ಕಾಣಲಿ ಅಂತ ಅಂದ್ಬಿಟ್ಟು ಈ ರೀತಿ ಆರ್ಗನೈಸ್ ಮಾಡಿದ್ದೀನಿ. ಸುಮ್ಮನೆ ಡೆಕೋರೇಟಾಗಿ ಇಟ್ಟಿರೋದಷ್ಟೇ. ನೋಡಿ, ಮೇಲ್ಗಡೆ ಸ್ವಿಚ್ ಬೋರ್ಡ್ ಇದೆ. ಸೊ ಇಲ್ಲಿ ಚಿಮ್ನಿಗೂ ಕೂಡ ಡೈರೆಕ್ಟಾಗಿ ಕನೆಕ್ಷನ್ ಇದ್ಬಿಟ್ಟಿದೆ. ಆಮೇಲೆ ಇಲ್ಲಿ ನೆವರ್ ಗಿವ್ ಅಪ್ ಅಂತ ಬೋರ್ಡ್ ಹಾಕಿದ್ದೀನಿ ನೋಡಿ. ಆಮೇಲೆ ಇಲ್ಲಿ ನಮ್ಮ ಮನೆ ಸಿಂಕಲ್ಲಿ ಮೇಲ್ಗಡೆ ಅಲ್ಲಿ ಏನಾದರೂ ಇಟ್ಕೊಳ್ಳೋಕ್ಕೆ, ಐಟಮ್ ಇಟ್ಕೊಳ್ಳೋಕೆ ಅಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ಈಗ ತಾನೇ ಪಾತ್ರೆ ತೊಳ್ಕೊಂಡೆ ಫ್ರೆಂಡ್ಸ್, ಇನ್ನೂ ಸಿಂಕ್ ಇನ್ನೊಂದು ರೌಂಡ್ ಕ್ಲೀನ್ ಮಾಡ್ಕೊಬೇಕು. ಹಾಗೆ ನೋಡಿ, ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಹಾಲಿಟ್ಟಿದ್ದೆ, ಪಾಪುಗೆ ಹಾಲು ಕಾಯ್ಸೋಕ್ಕೆ ಅಂತ ಇಟ್ಟಿದ್ದೆ. ಸೊ ನಮ್ಮ ಮನೆ ಅಡುಗೆ ಮನೆ ಹಿಂಗಿದೆ. ಸೊ ಇದರಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ನೋಡಿ. ಸೊ ಫುಲ್ಲು ವುಡ್ ವರ್ಕ್ ಮಾಡಿಸಿರೋದ್ರಿಂದ ಏನು ಬೇಕೋ ಎಲ್ಲ ಒಳಗಡೆ ಇಟ್ಕೊಂಬಿಡ್ಬೋದು. ಸೊ ದೊಡ್ಡ ದೊಡ್ಡ ಡಬ್ಬಗಳನ್ನೆಲ್ಲ ಇಲ್ಲಿ ಇಟ್ಬಿಟ್ಟಿದ್ದೀನಿ. ಅತಿಯಾಗಿ ಯೂಸ್ ಮಾಡದಿರೋ ಐಟಮ್ಸ್ ಎಲ್ಲ ಅಲ್ಲಿ ಇಟ್ಬಿಟ್ಟಿದ್ದೀನಿ. ಇದು ಡೈಲಿ ಯೂಸ್ ಮಾಡೋದು. ಈ ಸ್ಪೂನುಗಳೆಲ್ಲ ಆ ಡಬ್ಬ ಇದ್ದಾವಲ್ಲ ಅದ್ರದ್ದು. ಸೊ ಇಲ್ಲಿ ನಾವು ಏನು ಐಟಮ್ಸ್ ಏನು ಅಷ್ಟೊಂದು ಏನು ಇಟ್ಟಿಲ್ಲ ಫ್ರೆಂಡ್ಸ್, ಎಲ್ಲ ಸ್ಟೋರೇಜ್ ಮಾಡಿ ಏನು ಅಷ್ಟೊಂದು ಯೂಸ್ ಮಾಡಲ್ಲ, ಅದಕ್ಕೆ ಇದರಲ್ಲಿ ಇಟ್ಬಿಟ್ಟಿದ್ದೀನಿ.
ಆ್ಯಂಡ್ ಇದು ರೆಗ್ಯುಲರಾಗಿ ಲೋಟಗಳು ಅವೆಲ್ಲ ಯೂಸ್ ಮಾಡೋದನ್ನು ಇಲ್ಲಿ ಇಟ್ಟಿದ್ದೀನಿ. ಜಾಗ ಅಂತೂ ಬೇಕಾದಷ್ಟಿದೆ, ಆದರೆ ಕಟ್ಟೆ ಮೇಲೆ ಅಂತೂ ಎಷ್ಟು ಪಾತ್ರೆಗಳು ಬಂದ್ಬಿಡುತ್ತೆ ಅಂದರೆ ಮೇಂಟೈನ್ ಮಾಡೋದೇ ಕಷ್ಟ. ಇಲ್ಲಿ ನೋಡಿ ಉಪ್ಪು ಡಬ್ಬ ಮತ್ತು ಸಾಂಬಾರು ಪೌಡ್ರು ಮತ್ತು ರಸಂ ಪೌಡ್ರು ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಕೆಳಗಡೆ ಒಂದು ಜರಡಿ ಆಡೋಕ್ಕೆ ಅದೆಲ್ಲ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಆಮೇಲೆ ಸ್ಟವ್ ಕೆಳಗಡೆ ಇದೆಲ್ಲ ಈ ಸ್ಟೀಲ್ ಡಬ್ಬಗಳಲ್ಲೆಲ್ಲ ಏನು ಇಟ್ಟಿರೋದು ಅಂತಂದರೆ ಅಕ್ಕಿ, ರಾಗಿ, ಗೋಧಿ ಅವೆಲ್ಲ ಇಟ್ಟಿದ್ದೀನಿ. ನೋಡಿ ಅಲ್ಲಿ ಸಿಲಿಂಡ್ರ್ ಇದೆ, ನಾವು ಇಲ್ಲಿ ಮೇಲ್ಗಡೆ ಕನೆಕ್ಷನ್ ಮಾಡ್ಕೊಂಡಿದ್ದೀವಿ. ಸೊ ಅಕ್ಕಿ ಡಬ್ಬಗಳು, ಗೋಧಿ ಹಿಟ್ಟು ಡಬ್ಬಗಳು, ಇದೆಲ್ಲ ರಾಗಿ ಹಿಟ್ಟು ಡಬ್ಬಿ ಎಲ್ಲ ಕೆಳಗಡೆ ಕ್ಲೀನಾಗಿ ಸ್ಟೋರೇಜ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಇಷ್ಟೇ. ಆಮೇಲೆ ಈ ಕಡೆ ಏನೇನಿದೆ ಅಂತ ತೋರಿಸ್ತೀನಿ ನೋಡಿ. ಇದರಲ್ಲಿ ನಾನು ಸ್ಪೂನ್ಸು ಮತ್ತು ನಾನು ಡೈಲಿ ಯೂಸ್ ಮಾಡುವಂತಹ ಐಟಮ್ಸು ಫುಲ್ ಇಲ್ಲಿ ಇಟ್ಬಿಟ್ಟಿದ್ದೀನಿ. ಈಸಿಯಾಗಿರಲಿ ಅಡುಗೆ ಮಾಡೋಕ್ಕೆ, ಬೇಗ ಕೈಗೆ ಸಿಗಲಿ ಅಂತ ಅಂದ್ಬಿಟ್ಟು ನಾನು ಯೂಸ್ ಮಾಡೋ ಸ್ಪೂನು, ಸೌಟು ಎಲ್ಲ ಥರದ್ದು ಬೇಕಾಗಿರೋದೆಲ್ಲ ಫ್ರಂಟಲ್ಲಿ ಮುಂದ್ಗಡೆನೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ಕೆಳಗಡೆ ಬಟ್ಲುಗಳು, ಲೋಟಗಳು, ಸೊ ಅದು ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಯೂಸ್ ಮಾಡೋವೆಲ್ಲ ಜಾಸ್ತಿ ನಾನು ಈ ರೋಗಳಲ್ಲಿ ಇಟ್ಕೊಂಡಿದ್ದೀನಿ. ಇದು ತಟ್ಟೆಗಳು, ಡೈಲಿ ಯೂಸ್ ಮಾಡೋ ತಟ್ಟೆಗಳು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಏನು ಜಾಸ್ತಿ ಐಟಮ್ಸ್ ಎಲ್ಲ ಏನೂ ಇಟ್ಕೊಂಡಿಲ್ಲ ಫ್ರೆಂಡ್ಸ್, ಯೂಸ್ ಮಾಡೋದಿಲ್ಲ ನಾವು ಜಾಸ್ತಿ. ಆಮೇಲೆ ಇಲ್ಲೊಂದು ಡಸ್ಟ್ಬಿನ್ ಇದೆ, ಇದು ಸಿಂಕು. ಸೊ ಇಲ್ಲೊಂದು ನೋಡಿ ಫೋಕಸ್ ಆ್ಯಂಡ್ ವಿನ್ ಅಂತ ಒಂದು ಚಿಕ್ಕ ಬೋರ್ಡ್ ಇದೆ. ಮತ್ತು ನೆವರ್ ಗಿವ್ ಅಪ್ ಅನ್ನೋದು ಕೂಡ ಒಂದು ಚಿಕ್ಕ ಬೋರ್ಡ್ ತಗಲಾಕಿದ್ದೀನಿ. ಸೊ ಇದು ನನ್ನ ಪುಟ್ಟ ಅಡುಗೆ ಮನೆ ಆಗಿತ್ತು. ಹೇಗಿದೆಯೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಏನು ಡೆಕ್ರೇಟ್ ಮಾಡಿಲ್ಲ, ಏನು ನಾನು ಜಾಸ್ತಿ ಖರ್ಚು ಮಾಡಿಲ್ಲ, ಏನೂ ಮಾಡಿಲ್ಲ. ಸೊ ನಮ್ಮ ಅಡುಗೆ ಮನೆ ಹೆಂಗಿದೆ ನೋಡಿ, ನಕ್ಕೋಬೇಡಿ. ಸೊ ಹೆಂಗಿದೆಯೋ ಹಂಗೆ ತೋರಿಸ್ತಾ ಇದ್ದೀನಿ. ಜಾಸ್ತಿ ಡೆಕ್ರೇಟು ಎಲ್ಲ ಮಾಡಿದ್ರೆ ಅದನ್ನು ಮೇಂಟೈನ್ ಮಾಡಬೇಕು. ಸೊ ಅದಕ್ಕೆ ನೋಡೋಣ, ಮತ್ತೆ ನಾನು ಆನ್ಲೈನಲ್ಲಿ ಕೆಲವೊಂದು ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿ ಮತ್ತೆ ಕಿಚನ್ನ ಆರ್ಗನೈಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಾನು ಮಾಡಿದ್ರೆ ಖಂಡಿತ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಪುಟ್ಟ ಅಡುಗೆ ಮನೆ. ಸೊ ನೀವು ಕೇಳಿದ್ರಿ ಅಂತ ನಾನು ಶೇರ್ ಮಾಡಿಕೊಂಡೆ. ಸೊ ನಮ್ಮ ಅಡುಗೆ ಮನೆ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ವಿಡಿಯೋ ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸಬ್ರು ಸಬ್ಸ್ಕ್ರೈಬ್ ಆಗಿ ನೋಡಿ. ಸೊ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ ಇಲ್ಲಿಗೆ ನನ್ನ ಕಿಚನ್ ಟೂರು ಮುಗೀತು. ಮತ್ತು ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.